ಭಾರತೀಯ ಜನತಾ ಪಕ್ಷ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಇವರ ನೇತೃತ್ವದಲ್ಲಿ ಇವತ್ತು ಎಲ್ಲ ಗ್ರಾಮ ಪಂಚಾಯಿತು ಹಾಗೂ ಪಟ್ಟಣ ಪಂಚಾಯಿತು, ಪುರಸಭೆಯಲ್ಲಿ ರಾಜ್ಯ ಸರ್ಕಾರದ ಕೆಲವು ಧೋರಣೆ, ರಾಜ್ಯ ಸರ್ಕಾರದ ಕೆಲವು ನಿಯಮಗಳ ವಿರುದ್ಧವಾಗಿ ಇವತ್ತು ಎಲ್ಲ ಪಂಚಾಯತ್ಗಳ ಎದುರು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಆ ಪ್ರಯುಕ್ತ ಇವತ್ತು ಕುಂದಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಗ್ರಾಮ ಪಂಚಾಯತ್ನಲ್ಲೂ ಮತ್ತು ಪಟ್ಟಣ ಪಂಚಾಯತು, ಪುರಸಭೆ ಇದರಲ್ಲಿ ಸಹ ಈ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ಎರಡು ಜಿಲ್ಲೆಯಲ್ಲಿ ಯಾಕಂತೇಳಿದರೆ, ಒಂದು ನೈನ್ ಇಲೆವೆನ್ ಸಮಸ್ಯೆ ನಮ್ಮ ಎರಡು ಜಿಲ್ಲೆಗಳಿಗೆ ಅತಿ ತೊಂದರೆಯನ್ನು ಅನುಭವಿಸುವುದು ನಾವು ಜನರನ್ನು ನೋಡಿದ್ದೇವೆ. ಇದಕ್ಕಾಗಿ ಎರಡು ವರ್ಷದಲ್ಲಿ ಒಂದು ನಾಲ್ಕು ಎಲ್ಲ ಅಧಿವೇಶನದಲ್ಲೂ ಈ ಕುರಿತು ಚರ್ಚೆ ಮಾಡಿದಾಗಲೂ ಸಹ ಸರ್ಕಾರ ಇದರ ಬಗ್ಗೆ ಏನು ಗಮನ ತೆಗೆದುಕೊಳ್ಳದೆ ಇರುವುದರಿಂದ ಇವತ್ತು ಈ ಹೋರಾಟ ಅನಿವಾರ್ಯವಾಗಿದೆ. ಹಿಂದೆ ನೈನ್ ಇಲೆವೆನ್ ಗ್ರಾಮ ಪಂಚಾಯತಿಗೆ ಇಪ್ಪತ್ತೈದು ಸೆಂಟ್ಸ್ವರೆಗೆ ಗ್ರಾಮ ಪಂಚಾಯತಿಗೆ ಅಧಿಕಾರ ಇತ್ತು. ತಾಲೂಕು ಪಂಚಾಯತಿಗೆ ಒಂದು ಎಕರೆವರೆಗೆ ನೈನ್ ಇಲೆವೆನ್ ಮಾಡುವ ಅವಕಾಶ ಇತ್ತು. ಈಗ ಇದನ್ನೆಲ್ಲ ತೆಗೆದು ಪ್ರಾಧಿಕಾರಕ್ಕೆ ಕೊಟ್ಟದ್ರಿಂದ ನಮ್ಮ ಕುಂದಾಪುರ ಈ ಭಾಗದ ಎಲ್ಲ ಜನರು ಕುಂದಾಪುರಕ್ಕೆ ಹೋಗಬೇಕು. ನಮ್ಮ ಮಡಾಮಕ್ಕಿ ಮತ್ತು ಬೆಳವೆಯವರೆಲ್ಲ ಉಡುಪಿಗೆ ಹೋಗಬೇಕು. ಸಾಧಾರಣ ಒಂದು ವರ್ಷದಿಂದ ಯಾವುದೇ ಪ್ರಾಧಿಕಾರದಲ್ಲಿ ಸಿಂಗಲ್ ಲೇಔಟ್ ಅಪ್ರೂವ್ ಆಗದೇ ಇರೋದ್ರಿಂದ ಜನರಿಗೆ ಮನೆ ಕಟ್ಟಲು ಸಹ ತುಂಬ ತೊಂದರೆ ಆಗ್ತಾ ಇರುವುದನ್ನು ಕಂಡುಬಂದು ಆ ನಿಟ್ಟಿನಲ್ಲಿ ಇವತ್ತು ಒಂದು ಅಂಶದಲ್ಲಿ ಅದನ್ನು ಹೋರಾಟ ಮಾಡಬೇಕಂತ ತೀರ್ಮಾನ ಮಾಡಿದ್ದೇವೆ. ಅದರೊಟ್ಟಿಗೆ ಹಿರಿಯ ನಾಗರಿಕ ಸಿಗುವಂಥ ಸಂಧ್ಯಾ ಸುರಕ್ಷಾ ಪಿಂಚಣಿ ಇರ್ಬೋದು, ಇದನ್ನು ಈಗ ಆರ್ಥಿಕ ಒಂದು ಮಾನದಂಡದಲ್ಲಿಟ್ಟುಕೊಂಡು ಅದನ್ನೆಲ್ಲ ಪ್ರತಿ ಗ್ರಾಮ ಪಂಚಾಯತ್, ನಮ್ಮ ಉದಾಹರಣೆಗೆ ಅಮಾವಾಸ್ ಅಮಾವಾಸ್ಬೈಲ್ ಗ್ರಾಮ ಪಂಚಾಯತ್ನಲ್ಲಿ ಕನಿಷ್ಠ ಇನ್ನೂರೈವತ್ತರಿಂದ ಮುನ್ನೂರು ಮಂದಿಗೆ ಬರುವಂತಹ ಈ ಪಿಂಚಣಿ ಸೌಲಭ್ಯವನ್ನು ನಿಲ್ಲಿಸುವ ಒಂದು ಹುನ್ನಾರವನ್ನು ಸರ್ಕಾರ ಮಾಡ್ತಾಯಿದೆ. ಇದನ್ನು ನಿಲ್ಲಿಸಬಾರ್ದು. ಹಿರಿಯ ನಾಗರಿಕರಿಗೆ ಸಿಗುವಂಥ ಒಂದು ಸೌಲಭ್ಯ ಇದು ಒಳ್ಳೆಯದು. ಹಿಂದಿನ ನಮ್ಮ ಮುಖ್ಯಮಂತ್ರಿಗಳಾದ ಮಾನ್ಯ ಯಡಿಯೂರಪ್ಪನವರು ಅವರ ಯೋಜನೆ ಇದು. ಹಿರಿಯ ನಾಗರಿಕರಿಗೆ ಒಂದು ಒಳ್ಳೆಯ ಕಾರ್ಯಕ್ರಮ, ಇದನ್ನು ನಿಲ್ಲಿಸಬಾರ್ದು, ಇದನ್ನು ಸರ್ಕಾರದ ಗಮನಕ್ಕೆ ತರಬೇಕೆಂಬ ಉದ್ದೇಶದಿಂದ ಈ ಒಂದು ಒಂದು ವಿಷಯವನ್ನು ಇಟ್ಟುಕೊಂಡು ಇವತ್ತು ಪ್ರತಿಭಟನೆಯನ್ನು ನಡೆಸ್ತಾ ಇದೆ. ಅದರೊಟ್ಟಿಗೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಬಂದ ತಾರೀಕಿಂದ ಇವತ್ತಿನ ತನಕ ಯಾವುದೇ ಒಂದು ಬಸವಸತಿ ಯೋಜನೆಯನ್ನು ಮಂಜೂರನ್ನು ಮಾಡಲಿಲ್ಲ. ಹಿಂದೆ ಮಂಜೂರು ಮಾಡಿದ ಮನೆಗಳಿಗೆ ಸಹ ಹಣವನ್ನು ಸಹ ಬಿಡುಗಡೆ ಮಾಡಲಿಲ್ಲ. ಅದರಿಂದ ಬಡವರಿಗೆ ಸಿಗುವಂಥ ಒಂದು ಮನೆಯ ಸೌಲಭ್ಯಕ್ಕೆ ಸರ್ಕಾರ ತೊಂದರೆ ಮಾಡ್ತಾ ಇದೆ. ಅದನ್ನು ಕೂಡಲೇ ಅನುಷ್ಠಾನಗೊಳಿಸಬೇಕು ಅಂತ ಆಗ್ರಹ ಮೂಲಕ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇನ್ನೊಂದು ಅಕ್ರಮ ಸಕ್ರಮ ಅಕ್ರಮ ಸಕ್ರಮ ಒಂದು ಯೋಜನೆಯಲ್ಲಿ ಕಾರ್ಯಕ್ರಮದಲ್ಲಿ ಯಾವುದೇ ಅರ್ಜಿ ಸಮಿತಿಯ ಗಮನಕ್ಕೆ ತರದೆ ಅಧಿಕಾರಿಗಳೇ ಅದನ್ನು ಇವತ್ತು ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಇದನ್ನು ಎಲ್ಲ ಅರ್ಜಿಗಳು ಸಮಿತಿಯ ಮುಂದೆ ಬಂದೇ ತೀರ್ಮಾನ ಆಗಬೇಕಂತೇಳುವ ಒಂದು ಆಗ್ರಹ ನಾವು ಮಾಡಲಿಕ್ಕೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇನ್ನೊಂದು ಮುಖ್ಯ ವಿಷಯ ಅಂತ ಹೇಳಿದರೆ, ಕೆ ಇ ಬಿ ವಿದ್ಯುತ್ ಶಕ್ತಿ ಬಿಲ್ಲನ್ನು ಏಕಾಏಕಿ ಏರಿಸಿದ್ದಾರೆ. ಆದರೆ ಸರ್ಕಾರ ಎಣಿಸಿರ್ಬೋದು, ಗೃಹ ಜ್ಯೋತಿ ಅವರಿಗೆ ಸಿಕ್ಕಿದೆ, ಜನರಿಗೆ, ಮಧ್ಯಮ ವರ್ಗದವರಿಗೆ ಮತ್ತು ಕಾರ್ಖಾನೆಯವರಿಗೆ, ಬೇರೆ ಬೇರೆ ಎಲ್ಲ ವರ್ಗದವರಿಗೆ ಸಿಕ್ಕಾಪಟ್ಟೆ ವಿದ್ಯುತ್ ದರವನ್ನು ಏರಿಸುವುದರಿಂದ ಇವತ್ತು ಆರ್ಥಿಕವಾಗಿ ಹೊರೆ ಆಗ್ತಾ ಇದೆ. ಅದಲ್ಲದೆ ಅನೇಕ ಸರ್ಕಾರಿ ಯೋಜನೆಗಳ ವಿರುದ್ಧ ಇವತ್ತು ಕಾರ್ಯಕ್ರಮ ಅಭಿವೃದ್ಧಿಗೆ ಯಾವುದೇ ರೀತಿಯ ಅನುದಾನ ಸಿಗದೇ ಇರುವಂಥದ್ದು, ಬೇರೆ ಬೇರೆ ವಿಚಾರಗಳನ್ನು ಹಿಡಿದುಕೊಂಡು ಇವತ್ತು ಏಕಕಾಲದಲ್ಲಿ ಎರಡು ಜಿಲ್ಲೆಯ ಪಂಚಾಯತ್ಗಳಲ್ಲಿ ಪ್ರತಿಭಟನೆ ಮಾಡ್ತೇವೆ. ಇದಕ್ಕೆ ಎಲ್ಲ ಕಡೆಯಿಂದ ಉತ್ತಮ ಬೆಂಬಲ ಸಿಕ್ಕಿದೆ. ಮುಂದಿನ ದಿನ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಅಧಿವೇಶನದಲ್ಲಿ ಬೆಂಗಳೂರಿನಲ್ಲಿ ಹೋರಾಟ ಮಾಡುವವರಿದ್ದೇವೆ.